Parappana Agrahara ಜೈಲಿನಲ್ಲಿ ನಟ darshanಗೆ ರಾಜಾತಿಥ್ಯ ನೀಡಿರುವಂತಹ ಫೋಟೋ ಮತ್ತು ವಿಡಿಯೋಗಳು ವೈರಲ್ ಆಗ್ತಿದ್ದಂತೆ ಈಗ ಜೈಲ್ ಅಧಿಕಾರಿಗಳ ನಡೆ ಬಗ್ಗೆ ಅನುಮಾನಗಳು ಶುರುವಾಗಿಬಿಟ್ಟಿದೆ. ಜೈಲಿನಲ್ಲಿರುವಂತಹ ವಿಚಾರಣಾಧೀನ ಕೈದಿ ಆಗಿರುವಂತಹ darshanಗೆ ಅತ್ತ ಮೊಬೈಲು, ಕೈಯಲ್ಲಿ ಸಿಗರೇಟು, ಒಳ್ಳೊಳ್ಳೆ ಮರ್ಯಾದೆ, ಬಿಂದಾಸ್ ಜೀವನ ಸಿಗ್ತಾ ಇದೆ. ಈಗ ಜೈಲ್ ಅಧಿಕಾರಿಗಳಿಗೆ ಹತ್ತು ಹಲವು ಪ್ರಶ್ನೆಗಳನ್ನ ಹಾಕ್ತಿದ್ದಾರೆ. ಅವರ ನಡೆ ಈಗ ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಈ ಕುರಿತಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ, ಗಮನಿಸ್ತಾ ಹೋಗೋಣ. darshan photo video ಈಗ ಅನುಮಾನಗಳು ಹುಟ್ಕೊಂಡ್ಬಿಟ್ಟಿದೆ.
ಜೈಲಿನ ಅಧಿಕಾರಿಗಳ ನಡೆ ಬಗ್ಗೆ ಹತ್ತು ಹಲವು ಪ್ರಶ್ನೆಗಳು ಉದ್ಭವ ಆಗಿದೆ. ನಟ darshanಗೆ ಮೊಬೈಲ್ ಕೊಟ್ಟವರು ಯಾರು? ಜೈಲಿನಲ್ಲಿ ಮೊಬೈಲ್ಗೆ ಸಿಮ್ ಎಲ್ಲಿಂದ ಬಂದ್ಬಿಡ್ತು? darshan ಇದ್ದ ಜಾಗಕ್ಕೆ ಇವೆರಡನ್ನ ಪೂರೈಕೆ ಮಾಡಿದ್ದಾದ್ರೂ ಯಾರು? ಇಂಥದ್ದೊಂದು ಪ್ರಶ್ನೆ ಉದ್ಭವ ಆಗಿದೆ. ಇನ್ನು ಯಾವ್ಯಾವ ಸಮಯದಲ್ಲಿ darshan ಕಾಲ್ ಮಾಡಿದ್ದಾರೆ? ಕಾಲ್ ಮಾಡಲು ಇಂಥದ್ದೇ ಸಮಯ ನಿಗದಿಪಡಿಸಲಾಗಿತ್ತು ಎನ್ನುವಂತ ಪ್ರಶ್ನೆ ಈಗ. ಇದೇ ವೇಳೆಯಲ್ಲಿ ಕಾಲ್ ಮಾಡಿ ಅಂತಾದ್ರೂ ಹೇಳ್ದವರಾದ್ರೂ ಯಾರು? ಕಾಲ್ ಮಾಡುವ ವೇಳೆ ಬ್ಯಾರಕ್ ಬಳಿ ಯಾರು ಇರುತ್ತಿರ್ಲಿಲ್ವೇ? ದಿನನಿತ್ಯ ಜೈಲು ಊಟವನ್ನೇ darshan ಸೇವಿಸ್ತಿದ್ರ? ಈ ಒಂದು ಪ್ರಶ್ನೆ ಈಗ ಎದ್ದು ಬಿಟ್ಟಿದೆ. ಬಿರಿಯಾನಿ ಮತ್ತು ಐಷಾರಾಮಿ ಜೀವನಕ್ಕೆ ಅವಕಾಶವನ್ನ ಯಾರು ಕೊಟ್ರು ಜೈಲಲ್ಲಿ? ಈಗ ಇವೆಲ್ಲ ಕೂಡ ಹೌದು ಎಂದು ಸಾರುತ್ತಿದೆ ವೈರಲ್ ಆಗಿರುವಂತಹ ವಿಡಿಯೋಗಳು. darshan ವಿಡಿಯೋ ಕಾಲ್ ಮಾತ್ರ ರಿವೀಲ್ ಮಾಡಿರೋದಾ? ಇನ್ನು ಬೇರೆ ಬೇರೆ ಏನಾದ್ರೂ ಇದೆಯಾ? ವಿಡಿಯೋ ಕಾಲ್ ನಲ್ಲಿ darshan ಮಾತನಾಡಿರೋದಾದ್ರೂ ಏನ್ ಮಾತಾಡಿದ್ದಾರೆ ವಿಡಿಯೋ ಕಾಲ್ ನಲ್ಲಿ? ವಿಡಿಯೋ ಕಾಲ್ ಮಾಹಿತಿ ಪೊಲೀಸರಿಗೆ ಸಿಕ್ಕು ಬಿಡುತ್ತಾ? ಹಾಗಾದ್ರೆ ಸಾಮಾನ್ಯ ಅಥವಾ ವಾಟ್ಸಾಪ್ ಕಾಲ್ ಮಾಡಿರುವಂತಹ ಮಾಹಿತಿ ಸಿಗುತ್ತಾ? ಜೈಲಿನಿಂದ darshan ಕಾಲ್ ಮಾಡಿರೋದು ಯಾರ್ಯಾರಿಗೆ? ಕಾಲ್ ರಿಸೀವ್ ಮಾಡುವವರಿಗೂ ಕೂಡ ಸುತ್ತುಕೊಂಡು ಬಿಡುತ್ತಾ ಎಫ್ಐಆರ್ ನ ಕಂಟಕ? ಇನ್ನು ಜೈಲಿನಲ್ಲಿರುವಂತಹ darshanಗೆ ಪ್ರಭಾವಿ ಶಾಸಕರು ಕೂಡ ಕರೆ ಮಾಡಿರುವಂತಹ ಶಂಕೆ ವ್ಯಕ್ತವಾಗ್ತಿದೆ. ಹಾಗಾದ್ರೆ ಮುಖ್ಯಮಂತ್ರಿಗಳ ಆದೇಶದಂತೆ ತನಿಖೆ ನಡೆಯುತ್ತಾ ಇಲ್ಲಿ? ತಪ್ಪು ಮಾಡಿರುವ ಅಧಿಕಾರಿಗಳಿಗೆ ವರ್ಗಾವಣೆಯ ಶಿಕ್ಷೆ ಮಾತ್ರನಾ ಅಥವಾ ಬೇರೆ ಕಠಿಣ ಕ್ರಮವನ್ನ ಕೈಗೊಳ್ತಾರಾ? ಜೈಲಿನ ಹಿರಿಯ ಅಧಿಕಾರಿಗಳ ವಿರುದ್ಧ ಏನೇನು ಕ್ರಮಗಳನ್ನ ಕೈಗೊಳ್ತಾರೆ ಇವರು? ಬಿರಿಯಾನಿ ಊಟ ಮತ್ಯಾವ ಆರೋಪಿಗಳಿಗೂ ಹೋಗ್ತಿಲ್ವೇ? ಇಂಥದ್ದೊಂದು ಪ್ರಶ್ನೆ ಉದ್ಭವ ಆಗಿದೆ ಈಗ. ಕೆಲವು ಆರೋಪಿಗಳಿಗೆ ಹಣವನ್ನ ಪೊಲೀಸರು ಕೊಡ್ತಿದಾರಂತೆ. ಫೋನ್ ಪೇ, ಗೂಗಲ್ ಪೇ ಮೂಲಕ ಪೊಲೀಸರಿಗೆ ಹಣ, ಇಪ್ಪತ್ತು ಪರ್ಸೆಂಟ್ ಕಮಿಷನ್ ಮುರಿದು ಹಣವನ್ನ ಕೊಡ್ತಿರುವಂತಹ ಪೊಲೀಸರು. ಜೈಲಿನ ಸಿಸಿಟಿವಿ ಒಮ್ಮೊಮ್ಮೆ ಕೈ ಕೊಡ್ತಿರೋದಾದ್ರೂ ಯಾಕೆ? ಭದ್ರತೆಯ ಬಗ್ಗೆ ಜೈಲಿನಲ್ಲಿ ಸರಿಯಾದ ನಿರ್ವಹಣೆ ಯಾಕೆ ಆಗ್ತಿಲ್ಲ ಅನ್ನುವಂತಹ ಸಾಲು ಸಾಲು ಪ್ರಶ್ನೆಗಳು ಉದ್ಭವ ಆಗಿದೆ. ಇವೆಲ್ಲ ಅಧಿಕಾರಿಗಳ ಗಮನಕ್ಕೆ ಯಾಕೆ ಬರ್ತಾ ಇಲ್ಲ? ಗಂಭೀರ ಪ್ರಕರಣದಲ್ಲಿ ಸಿಸಿಟಿವಿ ಲ್ಯಾಬ್ಸ್ ಅಂದ್ರೆ ಏನ ಅರ್ಥ? ಇವೆಲ್ಲ ಪ್ರಶ್ನೆಗಳೀಗ ಉದ್ಭವ ಆಗಿಬಿಟ್ಟಿದೆ. ಕಣ್ಣೊರೆಸುವಂತಹ ತಂತ್ರವಾಗಿ ಸಂಬಂಧಪಟ್ಟವರ ಉತ್ತರ ಇಷ್ಟೇನಾ? ಜೈಲು ಸುಧಾರಣೆ ಸಾಧ್ಯ ಎನ್ನುವುದು ಕನಸಿನ ಮಾತಾಗಬಿಟ್ಟಿದೆ ಈ ಪ್ರಕರಣಗಳಿಂದ. ಎಲ್ಲ ಪ್ರಶ್ನೆಗಳ ಸಂಬಂಧ ನ್ಯಾಯಾಂಗ ತನಿಖೆ ಆಗುತ್ತಾ? ನಟ darshan ಜೈಲಿನಲ್ಲಿ ಜಿಮ್ ಜಿಮ್ ಅಂತ ಬಿಂದಾಸ್ ಆಗಿಬಿಟ್ಟಿದ್ದಾರೆ. darshan ಫೋಟೋ ವಿಡಿಯೋ ಈಗ ಸಾಕಷ್ಟು ಅನುಮಾನಗಳಿಗೆ ಕಾರಣವಾಗಿಬಿಟ್ಟಿದೆ. ಜೈಲಿನ ಅಧಿಕಾರಿಗಳ ನಡೆ ಬಗ್ಗೆ ಈಗ ಹತ್ತು ಹಲವು ಪ್ರಶ್ನೆಗಳು ಉದ್ಭವ ಆಗ್ಬಿಟ್ಟಿದೆ. ಭೀಕರ ಕೊಲೆ ಪ್ರಕರಣದಲ್ಲಿ ಪ್ರಮುಖ ಆರೋಪಿಯಾಗಿ ನಟ darshan ಅಂಡ್ ಗ್ಯಾಂಗ್ ಈಗ ಜೈಲಿನಲ್ಲಿದ್ದಾರೆ. ಆದ್ರೆ ಈಗ ವೈರಲ್ ಆಗಿರುವಂತಹ ಫೋಟೋ ಮತ್ತು ವಿಡಿಯೋಗಳನ್ನ ಗಮನಿಸ್ತಾ ಇದ್ರೆ darshanಗೆ ಜೈಲಿನಲ್ಲಿ ಬಿಂದಾಸ್ ಆಗಿರುವಂತಹ ಲೈಫ್ ಸಿಗ್ತಾ ಇದೆ. ರಾಜಾತಿಥ್ಯವನ್ನ ನೀಡ್ಲಾಗ್ತಾ ಇದೆ ಪರಪ್ಪನ ಅಗ್ರಹಾರದಲ್ಲಿ. ಹಾಗಾದ್ರೆ darshan ಇದ್ದ ಜಾಗಕ್ಕೆ ಯಾರು ಕೂಡ ಹೋಗ್ತಾ ಇಲ್ವಾ? ಇವೆಲ್ಲ ಪೂರೈಕೆಗಳು ಯಾಕಾಗ್ತಿದೆ? ಒಂದು ಕಡೆ ಮೊಬೈಲು, ಸಿಮ್ಮು, ಸಿಗರೇಟು, ಬೇರೆ ಬೇರೆ ವಿಚಾರಗಳು ಹೋಗ್ತಿದೆ.
ವಿಡಿಯೋ ಕಾಲ್ಗಳನ್ನ ಮಾಡಿ ಮಾತಾಡ್ತಿದ್ದಾರೆ. ಹಾಗಾದ್ರೆ ಇಷ್ಟೆಲ್ಲ ವಿಚಾರಗಳಾಗ್ತಾ ಇದ್ರು ಕೂಡ ಏನಾಗ್ತಾ ಇದೆ ಹಾಗಾದ್ರೆ ಜೈಲಿನಲ್ಲಿ? ಹಾಗಾದ್ರೆ darshan ಫೋನ್ ಮಾಡ್ತಾರೆ ಅನ್ನೋದಾದ್ರೆ ಇಂಥ ಹೊತ್ತಲ್ಲೇ ಕಾಲ್ ಮಾಡ್ಲಿಕ್ಕೆ ನಿಗದಿ ಎಲ್ಲಾದ್ರೂ ಆಗಿತ್ತಾ? ಒಂದು ವೇಳೆ ಕಾಲ್ ಮಾಡ್ತಿದ್ದಾರಂತಂದ್ರೆ darshan ಕಾಲ್ ಮಾಡುವ ಹೊತ್ತಲ್ಲಿ ಸ್ಪೆಷಲ್ ಬ್ಯಾರಕ್ ನಲ್ಲಿ ಯಾರೂ ಇರ್ತಾ ಇರ್ಲಿಲ್ವಾ? ಅಥವಾ ಅಧಿಕಾರಿಗಳಿಗೆ ಗೊತ್ತಿದ್ರು ಸುಮ್ಮನೆ ಇರ್ತಿದ್ರಾ? ಒಂದು ಕಡೆಯಲ್ಲಿ darshan ಮನೆ ಊಟ ಬೇಕು ಬೇಕು ಅಂತ ಅರ್ಜಿಯನ್ನ ಹಾಕ್ತಿದ್ರು, ಮನವಿಯನ್ನ ಮಾಡ್ಕೊಂತಾ ಇದ್ರು. ಆದ್ರೆ ದಿನನಿತ್ಯ ಜೈಲು ಊಟವನ್ನೇ darshan ಸೇವಿಸ್ತಿಲ್ಲ ಅನ್ನುವುದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಬಿರಿಯಾನಿ ಐಷಾರಾಮಿ ಜೀವನಕ್ಕೆ ಅವಕಾಶ ಯಾರು ಕೊಟ್ರು ಹಾಗಾದ್ರೆ ಜೈಲಿನ ಒಳಗಡೆ? ಈಗ ಈ ವಿಡಿಯೋಗಳನ್ನ ಗಮನಿಸ್ತಾ ಇದ್ರೆ ಹೌದು ಅಂತ ಸಾರಿಸ್ತಾ ಇದೆ ಸ್ವತಃ ವಿಡಿಯೋಗಳೇ. ಆರಾಮಾಗಿದ್ದಾರೆ, ಬಿಂದಾಸ್ ಜೀವನ ಇದೆ ಅಂತ. ಇನ್ನೊಂದು ಕಡೆಯಲ್ಲಿ darshan ವಿಡಿಯೋ ಕಾಲ್ ಸಿಕ್ಕಿದೆ. ಹಾಗಾದ್ರೆ darshan ಜೊತೆ ವಿಡಿಯೋ ಕಾಲ್ಗಳಲ್ಲಿ ಮಾತಾಡ್ತಿರೋದಾದ್ರೂ ಯಾರು? ವಿಡಿಯೋ ಕಾಲ್ನಲ್ಲಿ darshan ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡ್ತಿದ್ದಾರೆ? ವಿಡಿಯೋ ಕಾಲ್ ಮಾಹಿತಿ ಪೊಲೀಸರಿಗೆ ಸಿಕ್ಕಿಬಿಡುತ್ತಾ? ಒಂದು ಕಡೆಯಲ್ಲಿ ವಾಟ್ಸಪ್ ಕಾಲ್ ಆಗಿರ್ಬೋದು ಅಥವಾ ಸಾಮಾನ್ಯವಾಗಿ ಮಾಡಿರುವಂತ ವಿಡಿಯೋ ಕಾಲ್ ಆಗಿರ್ಬೋದು, ಇದರ ಮಾಹಿತಿ ಪೊಲೀಸರಿಗೆ ಸಿಕ್ಕಿಬಿಡುತ್ತಾ? ಜೈಲಿನಿಂದ darshan ಕಾಲ್ ಮಾಡಿದ್ದಾದ್ರೂ ಯಾರಿಗೆ? ಈಗ ಇನ್ನೊಂದು ಪ್ರಶ್ನೆ ಉದ್ಭವ ಆಗಿರೋದು, ಕಾಲ್ ರಿಸೀವ್ ಮಾಡಿದವ್ರಿಗೂ ಕೂಡ ಸುತ್ತಕೊಳ್ಳುತ್ತಾ ಎಫ್ I R ಕಂಟಕ? darshanಗೆ ಪ್ರಭಾವಿ ಶಾಸಕರು ಕೂಡ ಕರೆ ಮಾಡಿರುವಂತ ಶಂಕೆ ಉದ್ಭವ ಆಗ್ತಾ ಇದೆ. ಭೀಕರ ಕೊಲೆ ಪ್ರಕರಣ ಆಗಿದೆ. ಪ್ರಮುಖ ಆರೋಪಿಯಾಗಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾರೆ. ಆದ್ರೆ ಜೈಲಿನ ಒಳಗಡೆ ಇಷ್ಟು ಆರಾಮಾಗಿ ರಾಜರಂತೆ ಬಿಂದಾಸಾಗಿದ್ದಾರೆ. ಇವೆಲ್ಲ ಪ್ರಶ್ನೆಗಳೀಗ ಉದ್ಭವ ಆಗಿದೆ. ಮುಖ್ಯಮಂತ್ರಿಗಳ ಆದೇಶದಂತೆ ತನಿಖೆ ನಡೆಯುತ್ತೆ ಈ ಪ್ರಕರಣದಲ್ಲಿ ಎಲ್ಲಾದ್ರೂ. ಈಗಾಗಲೇ ದಿಢೀರಂತ ಡಿಜಿಪಿ ಭೇಟಿಯನ್ನ ಕೊಟ್ಟಿದ್ದಾರೆ. ಇಂಚಿಂಚು ಪರಿಶೀಲನೆಗಳಾಗ್ತಾ ಇದೆ. ಏಳು ಮಂದಿಯನ್ನ ಈಗಾಗಲೇ ರಾಜ್ಯ ಸರ್ಕಾರ ಅಮಾನತು ಮಾಡಿದೆ. ಕೇವಲ ಕೇವಲ ಒಂದು ಅಮಾನತು ಮಾಡಿಬಿಡ್ತಾರಾ ಅಥವಾ ಮುಂದೆ ಕೂಡ ಕಠಿಣ ಕ್ರಮಗಳನ್ನ ಕೈಗೊಳ್ತಾರಾ? ಬಿರಿಯಾನಿ ಊಟ ಮತ್ಯಾವ ಆರೋಪಿಗಳಿಗೆ ಹೋಗ್ತಿದೆ ಹಾಗಾದ್ರೆ? darshanಗೆ ಸ್ಪೆಷಲ್ ಬ್ಯಾರಕ್ ನಲ್ಲಿ ಈ ರೀತಿಯಾದಂತಹ ವ್ಯವಸ್ಥೆಗಳು ಬರ್ತಾ ಇದೆ. ರೌಡಿ ಶೀಟರ್ಗಳ ಜೊತೆ ಆರಾಮಾಗಿ ಕುರ್ಚಿಯನ್ನ ಹಾಕೊಂಡು ಕೈಯಲ್ಲಿ ಮಗ್ಗು ಸಿಗರೇಟ್ ಹಿಡ್ಕೊಂಡಿದ್ದಾರೆ ಅಂತಂದ್ರೆ ಬೇರೆ ಆರೋಪಿಗಳಿಗೆ ಪರಪ್ಪನ ಅಗ್ರಹಾರದಲ್ಲಿ ಏನೇನು ಸ್ಪೆಷಲ್ ಟ್ರೀಟ್ಮೆಂಟ್ ಗಳನ್ನ ಕೊಡ್ತಿದ್ದಾರೆ? ಇನ್ನು ಕೆಲವು ಆರೋಪಿಗಳಿಗೆ ಹಣವನ್ನ ಕೊಡ್ತಿರೋದು ಪೊಲೀಸರಂತೆ. ಫೋನ್ ಪೇ, ಗೂಗಲ್ ಪೇ ಮೂಲಕ ಪೊಲೀಸರಿಗೆ ಹಣ ಇಪ್ಪತ್ತು ಪರ್ಸೆಂಟ್ ಕಮಿಷನ್ ಅನ್ನ ಮುರಿದು ಹಣವನ್ನ ಕೊಡ್ತಿದಾರಂತೆ ಪೊಲೀಸರು. ಜೈಲಿನ ಸಿಸಿಟಿವಿ ಕೂಡ ಒಮ್ಮೊಮ್ಮೆ ಕೈ ಕೊಡುತ್ತೆ. ಯಾಕೆ ಕೈ ಕೊಡುತ್ತೆ ಹಾಗಾದ್ರೆ? ಸೆಂಟ್ರಲ್ ಜೈಲಲ್ಲಿ ಸಿಸಿಟಿವಿ ಆವಾಗವಾಗ ಕೈ ಕೊಡ್ತಾ ಇರುತ್ತಂತೆ. ಭದ್ರತೆ ಬಗ್ಗೆ ಜೈಲಿನಲ್ಲಿ ಸರಿಯಾದ ನಿರ್ವಹಣೆ ಇಲ್ವೇ ಇಲ್ಲ. ಯಾಕೆ ಹೀಗಾಗ್ತಿದೆ? ಇವೆಲ್ಲ ಅಧಿಕಾರಿಗಳ ಗಮನಕ್ಕೆ ಬರ್ತಾನೆ ಇಲ್ವಾ? ಜೈಲಲ್ಲಿರುವಂತ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ ಅಂತ? ಇಂತಹ ಗಂಭೀರ ಪ್ರಕರಣಗಳಲ್ಲಿ ಸಿಸಿಟಿವಿ ಲ್ಯಾಬ್ಸ್ ಅಂದ್ರೆ ಏನ್ ಅರ್ಥ? ಯಾರಾದ್ರೂ ನಂಬ್ಲಿಕ್ಕೆ ಸಾಧ್ಯ ಇದೆಯಾ? ಕಣ್ಣೊರೆಸುವಂತ ತಂತ್ರವಾಗಿ ಸಂಬಂಧಪಟ್ಟವರ ಉತ್ತರ ಅಷ್ಟೇನಾ? ಜೈಲು ಸುಧಾರಣೆ ಸಾಧ್ಯ ಅನ್ನೋದಂತೆ ಈಗ ಈಗ ಪ್ರಕರಣಗಳಿಂದ ಕನಸಿನ ಮಾತಾಗೆ ಉಳಿದ್ಬಿಟ್ಟಿದೆ. ಈ ಎಲ್ಲ ಹತ್ತು ಹಲವು ಪ್ರಶ್ನೆಗಳು ಈಗ darshan ಇರುವಂತ ವಿಡಿಯೋ ಮತ್ತು ಫೋಟೋಸ್ಗಳು ವೈರಲ್ ಆಗ್ತಿದ್ದಂತೆ ಇವೆಲ್ಲ ಅನುಮಾನಗಳು ಶುರುವಾಗಬಿಟ್ಟಿದೆ.
ರೇಣುಕಾಸ್ವಾಮಿಯ ಭೀಕರ ಕೊಲೆ ಪ್ರಕರಣದಲ್ಲಿ ನಟ darshan ವಿಚಾರಣಾಧೀನ ಕೈದಿಯಾಗಿ ಜೈಲಿನಲ್ಲಿದ್ದಾರೆ. ಜೈಲಿನಲ್ಲಿ ಫೋನ್ ಕಾಲ್ ಮಾಡ್ತಾರೆ, ಆರಾಮಾಗಿ ಬಿಂದಾಸ ಕೂತ್ಕೊಂತಾರೆ, ಕೈಯಲ್ಲಿ ಸಿಗರೇಟ್ ಇರುತ್ತೆ. ಇವೆಲ್ಲ ನೋಡ್ತಾ ಇದ್ರೆ ಈಗ ಅನುಮಾನಗಳು ಸಹಜವಾಗಿದೆ. ಅದರ ಜೊತೆ ಜೊತೆಯಲ್ಲಿ ಜೈಲಿನ ನಿರ್ವಹಣೆ ಈಗ ಕನಸಿನ ಮಾತಾಗ್ಬಿಟ್ಟಿದೆ. ಜೈಲಲ್ಲಿ ಒಮ್ಮೊಮ್ಮೆ ಸಿಸಿಟಿವಿ ಕ್ಯಾಮೆರಾ ಕೈ ಕೊಟ್ಟು ಬಿಡುತ್ತಂತೆ. ಇಂಥ ಪ್ರಮುಖ ಪ್ರಕರಣಗಳಲ್ಲಿ ಯಾಕಿಂಗಾಗತ್ತೆ? ಜೈಲಿನಲ್ಲಿ ಜಾಮರ್ ಇರುತ್ತೆ, ಅದರದ್ದೇ ಆದಂತ ಕಟ್ಟುನಿಟ್ಟಿನ ವ್ಯವಸ್ಥೆಗಳಿರುತ್ತೆ ಅನ್ನುವಂಥದ್ದು ಹೊರಗಿನವರ ನಂಬಿಕೆ. ಆದ್ರೆ ಎಲ್ಲ ನಿಯಮಾವಳಿಗಳನ್ನ ಗಾಳಿಗೆ ತೂರಿ ಆರಾಮಾಗಿ ಬಿಂದಾಸಾಗಿದ್ದಾರೆ ಜೈಲಿನಲ್ಲಿರುವಂತವ್ರು. ಈಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನುಮಾನಗಳ ಹುತ್ತವೇ ಬೆಳೆದು ಬಿಟ್ಟಿದೆ. ಒಮ್ಮೆ ರಾಜ್ಯದ ಸುತ್ತ ನೋಡಿದ್ರೆ ಈ ಹಾಸ್ಟೆಲ್ಗಳಲ್ಲಿ ಸ್ಟ್ರಿಕ್ಟ್ ಇರುತ್ತೆ. ಇವಾಗ ಜೈಲಿನ ಈ ಘಟನೆ ನೋಡ್ತಾ ಇದ್ರೆ ಹಾಸ್ಟೆಲ್ಗಳಲ್ಲಿ ಇದಕ್ಕಿಂತ ಹೆಚ್ಚಿನ ಸ್ಟ್ರಿಕ್ಟ್ಗಳಿರುತ್ತೆ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ. ಆದರೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಈಗ ಇಂಥ ನಡೆಗಳನ್ನ ನೋಡ್ತಾ ಇದ್ರೆ ಸಾಕಷ್ಟು ಪ್ರಶ್ನೆಗಳು ಉದ್ಭವ ಆಗಿದೆ.